ಸರ್, ಅಷ್ಟೊತ್ತಿಂದ ಫೋನ್ ಮಾಡ್ತೇವೆ, ಎತ್ತಾ ಇಲ್ಲ ನೀವು.
ಇಲ್ಲ, ಒಂದು ಸುದ್ದಿ ಮಾಡ್ಕೊಡೋ ಇದು ಹೇಳಿ ಚಿಕ್ಕಣ್ಣವ್ರೆ.
ನಾನು KSRTC bus stand ಅಲ್ಲಿ ಕೂತಿದ್ದೆ ಅಲ್ಲಿ.
ಹಾಂ, ಮಾಡ್ಬಿಟ್ಟು ಬಂದಲ್ಲ ಈಗ ಸುದ್ದಿ.
ನೋಡ್ದೆ, ಸುದ್ದಿ ಮಾಡಿದ್ರಿ. ಹೊಡೆದ್ಬಿಟ್ಟು ಹಂಗೆ ಆತ ಇದು ಶ್ರೀರಂಗಪಟ್ಟಣಕ್ಕೆ ಹೋಗೋ ಬಸ್, ಹಸಿರು ಗಾಡಿ ಬಂದಿದ್ದ ಡೈರೆಕ್ಟ್ ಆಗಿ ಬಿಟ್ಬಿಡ್ದ ಒಳಕ ಡುಬ್ ಅಂತ.
ಹಾಂ ಹಾಂ.
ಪಾಪ ಯಾರಿಗೋ ಒಬ್ಬ ಅಮ್ಮನ ಕಾಲ್ ನೋವಾಯ್ತು ವರ್ಷಿ.
ಅಯ್ಯಯ್ಯೋ. ಹಾಂ ಹಾಂ ಹಾಂ.
ಮೈನರು.
ಹಾಂ ಹಾಂ.
ಏನಾರ ಜನ ಅಲ್ಲಿ ಕೂತಿದ್ರು ಮಾತ್ರ ಡೆತ್ತ.
ಹಾಂ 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 ಹಾಂ.
ಡೆತ್ತ ಡೆತ್ತ ಅಲ್ಲಿ ಏನಾರ ಕೂತಿದ್ರು.
ಹೌದಾ?
ಹೌದು ಸರ್, ಅದು ನೋಡ್ಬಿಟ್ಟು ವರದಿ ಮಾಡಿ ಪ್ರತ್ಯಕ್ಷದರ್ಶಿ ಹೆಸರು ಚಿಕ್ಕಣ ಅಂತ ಬೇಕಾದ್ರೆ ಮಾಡಿ, ತಲೆ ಕೆಡ್ಸ್ಕೊಬೇಡಿ.
ಮತ್ತೆ ಹಾಂ ಹಾಂ. ನೋಡಿ, ಇನ್ನೊಂಚೂರು ಮಾಹಿತಿ ಕೊಡಿ ನನಗೆ. ನಾನು ಕೇಳಿದೆ, TC ಅವ್ರು ಕೇಳಿದೆ.
ಏನಾದ್ರು ಆ ಜನ ಕೂತಿದ್ರೆ ಅದ್ರ ಮೇಲೆ ಇದ್ ಮಾಡ್ಬಿಡೋರು.
ಹಾಂ ಹಾಂ.
ನಾನು ಆಚೆ ಸೈಡ್ ಅಲ್ಲಿ, ನಾನು ಗಂಡಸರು ನರಸೀಪುರಕ್ಕೆ ಹೋಗೋ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿದ್ದ.
ಓಕೆ.
ಆ ಡಬ್ಬಕ ನಾನು ಕಳೆ ಸಿಪ್ಪನು ಹಾಕ್ಬಿಟ್ಟು ಬಂದೆ ನಾನು ಅದೇ ಒಂದ್ 5 ನಿಮಿಷದಲ್ಲಿ. ಆ ಡಬ್ಬದ ಆ ಪಕ್ಕದಲ್ಲೇ ಡಬ್ಬ ಇತ್ತಲ್ಲ, ಆ 5 ನಿಮಿಷ ನಾನು ಕಳೆ ಸಿಪ್ಪೆ ಹಾಕ್ಬಿಟ್ಟಿತ್ತ ಬಂದೆ.
ಅಯ್ಯಯ್ಯೋ. ಹಾಂ ಹಾಂ ಹಾಂ. ಹಾಂ ಹಾಂ.
ಇಲ್ಲ ನನಗೆ ಬೀಳುದು ಅನ್ಕೋ.
ಅಯ್ಯಯ್ಯೋ, ಒಳ್ಳೇದಾಯ್ತು, ಅದೃಷ್ಟವಶಾತು.
ಹಾ, 5 ನಿಮಿಷ ಕಳ್ಳೆ ಸಿಪ್ಪೆ ಹಾಕ್ಬಿಟ್ಟು ಬಂದಿನಿ.
ಹಾಂ
ಆ ಡಬ್ಬು ಸೇರಿಸ್ದಂಗ ಆ ಸೀಟ್, ಆ ಕಲ್ಲರ್ ಸೀಟ್ ಇದ್ನು ಹೊಡೆದು ಬಿಸಾಕ್ಬಿಡ್ತಲ್ಲ ಸಾ.
ಹಾಂ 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 ಹಾಂ.
ಯಾಕೆ ಎತ್ತು ಬಿಟ್ಬಿಟ್ನ ಚೆನ್ನಾಗೆ. ಆಮೇಲೆ ಬೇರೆ ಗಾಡಿ ಹಿಂದಕ್ಕೆ ನಿಲ್ಸ್ಕೊಂಡ್ ಬರ್ರ್ ಬರ್ರ್ ಅನ್ನಿಸ್ತಾನೆ, ಏನೋ ಕೆಟ್ಟಗುರು ಅನ್ನಂಗ.
ಹಾಂ ಹಾಂ ಹಾಂ.
ಎಂತ ಛತ್ರಿ ಬಟ್ಟೆ ಅದ ಅಂತ ಹೇಳ್ಕೊಂಬಿಟ್ಟೆ.
ಹಾಂ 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 ಹಾಂ.
ಬರ್ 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 ಅನ್ನಿಸ್ತಾನೆ.
ಹಾಂ ಹಾಂ ಹಾಂ.
ಹಾ, ಕಳ್ಳ.
ಆಮೇಲೆ? ಹಾಂ
ಆಮೇಲೆ ಏನಾಯ್ತಾ, ನಾನ್ ನಿಜವಾಗ್ಲೂ ನಿಂತ್ಕೊಬಿಟ್ಟು ನರಸೀಪುರಕ್ಕೆ ಹೋಗದೆ ನಿಂತ ಸ್ಟೇಷನ್ ಕೊಡಿಸಿನಿ ಗಾಡಿಯ.
ಹಾಂ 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 ಹಾಂ.
ಸ್ಟೇಷನ್ ಕೊಡಿಸಿ ನಾನೇ FIR ಮಾಡ್ಸುನೆ.
ಓಕೆ ಓಕೆ. ಇಲ್ಲ, ಅಲ್ಲೇ ಗಾಡಿ ನಿಲ್ಸ್ನವ್ರೆ.
ಬಿಡ್ತಿರ್ಲಿಲ್ಲ, ಬಿಡ್ತಿರ್ಲಿಲ್ಲ ನಾನೀಗ.
ಹಾಂ ಹಾಂ. ಹಾಂ ಹಾಂ.
ಈಗ ನೀವು ಅಷ್ಟ್ ಮಾಡಿ ಸಾ, ಹಾ, TC ಕಲೆಕ್ಟ್ ಮಾಡ್ಕೊಂಡ್ ನಂಬರು ಅವ್ರು ರಿಪೋರ್ಟ್ ಮಾಡಿ ಕಂಡಕ್ಟರ್ ಮೇಲೆ FIR ಮಾಡಿಸಿ.
ಇಲ್ಲ, ನಾನು ಹಾಂ ಹಾಂ. ಇಲ್ಲ ಇಲ್ಲ, ಆಲ್ರೆಡಿ ಸುದ್ದಿ ಮಾಡಿದ್ದೀನಿ ನಾನು.
ಡ್ರೈವರ್ ಮೇಲೆ, ಡ್ರೈವರ್. ಹಾ,
ಅಲ್ಲಿ ಮುತ್ತುರಾಜ್ ಅಂತ TC ಇರ್ತಾರೆ, ಅವ್ರೇನು ಹೇಳಲಿಲ್ಲ ಹೇಳಿಕೆ.
ಇಲ್ಲ ಇಲ್ಲ ಇಲ್ಲ, ಡೈರೆಕ್ಟ್ ಆಗಿ ಬಂದ್ಬಿಟ್ರು. ನಾನು ಹೇಳ್ತೀನಿ, ಕಸ್ಟಮರ್ ನಾನೇ ಕೂತಿದ್ದೆ.
ಹಾಂ ಹಾಂ.
ಈಗ ಬಸ್ ಟಿಕೆಟ್.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆ.
ನೋಡಿ, ಹಾಗಾಗಿ ಅವ್ರ ಕಾಲ್ ಹೋಲ್ಡ್ ಆಗುತ್ತೆ, ಗಾಡಿ ಓಡಿಸ್ತಾ ಇರೋದು ಕಾಣುತ್ತೆ ಮೋಸ್ಟ್ಲಿ. ನಾನು ಹೋಗಿ ಸುದ್ದಿ ಕೂಡ ಮಾಡಿದ್ದೀನಿ. ಪ್ರತ್ಯಕ್ಷದರ್ಶಿ ಸಿ ಹಳ್ಳಿಯವರು ಚಿಕ್ಕಣ್ಣ ಅಂತ ಅಲ್ಲೇ ಇದ್ರಂತೆ. ಈ ಬಸ್ ಅವಘಡ ಬಗ್ಗೆ ಹೇಳಿರುವಂಥದ್ದು, ಬಸ್ ಸ್ಟ್ಯಾಂಡ್ ಒಳಗಡೆ ಆಗಿರುವಂಥದ್ದು, ನಿಲ್ಲಿಸುವಂಥ ಪ್ಲ್ಯಾಟ್ಫಾರ್ಮಲ್ಲಿ ಆಗಿರುವಂಥದ್ದು. ಯಾರಿಗೋ ಮಹಿಳೆ ಕೂಡ ಒಂಚೂರು ಏನೋ ಸಮಸ್ಯೆ ಆಯಿತು ಅಂತ ಕೇಳ್ಪಟ್ರು. ಹಾಗಾಗಿ ಯಾವ ಮಟ್ಟದ ವ್ಯವಸ್ಥಿತ ಇದೆ ನೋಡಿ. ಇವತ್ತು ಇದೇ ವಿಚಾರವಾಗಿ ಯಾರು ಕೂಡ ಸಾರ್ವಜನಿಕರು ಕೂಡ ಕೇಳಲ್ಲ, ಕಂಪ್ಲೇಂಟ್ ಕೂಡ ಅವ್ರ ಮೇಲೆ ಆಗಲ್ಲ. ನಿಜವಾಗ್ಲೂ ಇದು ದಾರುಣ. ಇದು ನಾಳೆ ದಿನ ಏನೇನ ಇದೇ ಅವಘಡದಲ್ಲಿ ಏನು ಸತ್ತೋಗಿದ್ರೆ ಇವತ್ತು ಏನು ಮಾಡ್ತಾಯಿದ್ರಿ ಇವರು? ಯಾರು ಜವಾಬ್ದಾರಿ ಕೊಡ್ತೀರಿ ಅದಕ್ಕೆ? ನಿಜವಾಗ್ಲೂ ನಾಚಿಕೆ ಹಿಡ್ಕೊಂಡ್ರೆ ಯಾವ ಸೀಮೆ ಬಸ್ಗಳು ಹಾಕ್ತೀರಿ ಇವರು? ಶಾಕ್ ಅಬ್ಸರ್ಗಳೆಲ್ಲ ವೀಕ್ ಇರ್ತವೆ, ಒಳಗಡೆ ಸಿಕ್ಕಾಪಟ್ಟೆ ಸಮಸ್ಯೆ, ಕೂತ್ಕೊಳ್ಳೋ ಸೀಟ್ಗಳು ಸರಿ ಇಲ್ಲ. ನಾವು ಕಟ್ಟೋಂಥ ಟ್ಯಾಕ್ಸು ಗ್ರಾಮೀಣ ಪ್ರದೇಶದ ಹಳ್ಳಿ ಗಾಡಿನ ಜನ ಟ್ಯಾಕ್ಸ್ ಕಟ್ಟಲ್ಲನ್ರಿ. ಇವ್ರಿಗೇನೋ ನಾಚಿಕೆ ಮಾನ ಮರ್ಯಾದೆ ಇದೆ ಇವ್ರಿಗೆ. ಒಳ್ಳೆ ಬಸ್ ಹಾಕೋಕೆ ಏನು ಕಷ್ಟ ಇವ್ರಿಗೆ? ಡಿಪೋಗಳಲ್ಲಿ ಇಟ್ಕೊಂಡು ಇಡ್ತೀರಲ್ಲ ನೀವು. ಇಲ್ಲ ಕಳಿಸ್ಬಿಡಿ ನೀವು. ಇರೋದು ಗಂಟೆಗೆ ಒಂದೊಂದು ಬಸ್ಸು ಕೊಟ್ಟರೆ ನೆಟ್ಟಿಗೆ ಬರೋಲ್ಲ. ಅಲ್ಲಿ ಹಾಕಿರೋದು ಬಂದರೆ ಗಂಟೆಗೆ ಒಂದು ಬಸ್ಸು ಅಂತ ಹಾಕಿರ್ತೀರಿ. ಬೆಳಗ್ಗೆ 9 ಗಂಟೆಗೆ ಬಿಟ್ಟರೆ ಬನ್ನೂರು ಟು ಪಟ್ಟಣ ಮತ್ತೆ 10:30ಗೆ. ಶಾಲಾ ಮಕ್ಳು ಹೆಂಗ್ರಿ ಹೋಗ್ತಾರೆ? ಹಾಂ, ಮಾನ ಮರ್ಯಾದೆ ಬೇಡ ನಿಮಗೆ? ಹಾಂ, ಎಷ್ಟು ಸಾರ್ವಜನಿಕ ಸಮಸ್ಯೆಗಳಿದೆ ಗೊತ್ತಾ ಬನ್ನೂರು KSRTC Bannur ವ್ಯಾಪ್ತಿಯ ಡಿಪೋಗಳ ಬಗ್ಗೆ? ನಿಜವಾಗ್ಲೂ ನಿಮಗೆ ಜನಪ್ರತಿನಿಧಿಗಳೇನ್ರಿ ಮಾಡ್ತಾಯಿದ್ದೀರಿ ನೀವು? ನಿಮ್ಗೆ ಕೇಳೋಕ್ಕೆ ಯೋಗ್ಯತೆ ಇಲ್ವಾ ನಿಮಗೆ ಜನಪ್ರತಿನಿಧಿಗಳಿಗೆ ಈ ವಿಚಾರವಾಗಿ? ಸಾರ್ವಜನಿಕ ಹಿತಾಸಕ್ತಿಗಳಿಲ್ವಾ ನಿಮಗೆ?